ರಾಗತರಂಗ ಮಂಗಳೂರು ಸಂಸ್ಥೆಯ ಪ್ರತಿಭಾ ಪುರಸ್ಕಾರವು ಮಂಗಳೂರಿನ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾನೂನು ಕಾಲೇಜು ಸಭಾಂಗಣದಲ್ಲಿ ಜರುಗಿತು. ಕೆಎನ್ ಶಶಿಧರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಸ್ವಸ್ತಿಕಾ ನ್ಯಾಷನಲ್ ಸ್ಕೂಲ್ ಮಂಗಳೂರು ಪ್ರಾಂಶುಪಾಲೆ ಡಾಕ್ಟರ್ ಮಾಲಿನಿ ಹೆಬ್ಬಾರ್, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿವಿ ವೈದ್ಯಕೀಯ ಶಿಕ್ಷಣ ಪದವಿಯಲ್ಲಿ ಪ್ರಥಮ ರ್ಯಾಂಕ್ ವಿಜೇತರಾದ ಡಾಕ್ಟರ್ ಮಧುರಾ ಕೆಐ, ರಾಗತರಂಗದ ಗೌರವಾಧ್ಯಕ್ಷರಾದ ಹರಿಕೃಷ್ಣ ಪುನರೂರು, ಎಸ್ಎಸ್ಎಲ್ಸಿ ಪಿಯುಸಿ ಪದವಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ವಿಭಾಗಗಳಲ್ಲಿ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಉತ್ತಮ ಸಾಧನೆ ದಾಖಲಿಸಿದ ಸದಸ್ಯರನ್ನು ಮತ್ತು ಸದಸ್ಯರ ಹದಿನೇಳು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಶ್ರೀವತ್ಸ ತಂತ್ರಿ ವಯಲಿನ್ ಕಚೇರಿ ನಡೆಸಿಕೊಟ್ಟರು.
ಯುವ ಜನತೆಗೆ, ನಮ್ಮ ಮಕ್ಕಳಿಗೆ ಪ್ರೇರಣಾ ಭಾಷಣವನ್ನು ಮಾಡಲಿಕ್ಕೆ ಬಂದವರು. ಜನಿಸಿದ್ದು ನಮ್ಮ ರಾಜಧಾನಿ ಬೆಂಗಳೂರಲ್ಲಿ, ಅಂದರೆ ಇವರ ತಂದೆಯವರು ಉದ್ಯೋಗ ನಿಮಿತ್ತ ಆಗ ಬೆಂಗಳೂರಲ್ಲಿದ್ದರು. ಆ ಬಳಿಕ ಓದಿದ್ದು Canara high school, Canara C B S C, P U C Sharada college ಮತ್ತು ತಮ್ಮ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಕಣಚೂರು ಮೆಡಿಕಲ್ ಕಾಲೇಜಿನಲ್ಲಿ ಮಾಡಿದರು. ತಾನು ಡಾಕ್ಟ್ರ್ ಆಗಬೇಕು ಅಂತ ಹೇಳುವುದಕ್ಕೆ ಎಷ್ಟು ಕನ್ವಿಕ್ಷನ್, ಇಂಟೆನ್ಷನ್ ಮತ್ತು ಅದಕ್ಕೆ ಬೇಕಾದ ಕಮಿಟ್ಮೆಂಟ್, ಕೆಲಸ ಎಷ್ಟು ಮಾಡಿದ್ದಾರೆ ಅಂತ ಹೇಳುವುದಕ್ಕೆ ಕೆಲವೊಂದು ವಿಚಾರಗಳನ್ನು ನಾನಿಲ್ಲಿ ಹೇಳ ಬಯಸ್ತೇನೆ. ಇವರು ಪಿ ಯು ಸಿ ಆದ ಬಳಿಕ ಡಾಕ್ಟ್ರ್ ಆಗಬೇಕು ಅಂತಿದ್ರು. ಇವರಿಗೆ ಪ್ರಥಮವಾಗಿ ನಮ್ಮ ಎನ್ ಐ ಟಿ ಕೆಯಲ್ಲಿ ಇಂಜಿನಿಯರಿಂಗ್ ಸೀಟ್ ಸಿಕ್ತು. ಹೋಗಿ ಇಂಜಿನಿಯರಿಂಗ್ಗೆ ಸೇರಿದರು. ಇಂಜಿನಿಯರಿಂಗ್ಗೆ ಸೇರಿ ಸ್ವಲ್ಪ ಸಮಯ ಆಗುವಾಗ ಬೆಂಗಳೂರಲ್ಲಿ ಡೆಂಟಲ್ ಕಾಲೇಜಲ್ಲಿ ಸೀಟ್ ಸಿಕ್ತು. ಹಾಗೆ ಕೆಲವು ತಿಂಗಳುಗಳ ಕಾಲ ದಂತವೈದ್ಯಕೀಯ ಕಾಲೇಜಿನಲ್ಲಿ ಅಭ್ಯಸಿಸಿ ಖಾಲಿ ಹಲ್ಲು ಮಾತ್ರ ಅಲ್ಲ, ಇಡೀ ಮಾನವ ಶರೀರದ ಡಾಕ್ಟ್ರ್ ಆಗಬೇಕು ಅಂತ ಆಮೇಲೆ ಕಣಚೂರು ವೈದ್ಯಕ ಕಾಲೇಜನ್ನು ಸೇರಿದರು. ಅಲ್ಲಿ ಕಣಚೂರು ವೈದ್ಯಕ ಕಾಲೇಜಿನಲ್ಲಿ ಪ್ರಥಮ ತಂಡದ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇವರು. ಆ ಪ್ರಥಮ ತಂಡದ ವಿದ್ಯಾರ್ಥಿನಿಯಾಗಿ ಹೊಸ ಕಾಲೇಜು, ಹಾಗೆ ಹೇಳಿದವರಿದ್ದಾರೆ, ಇಲ್ಲಿ ಇಷ್ಟೊಂದು ಕಾಲೇಜಿರುವಾಗ ನೀನು ಹೋಗಿ ಹೋಗಿ ಹೊಸ ಕಾಲೇಜಿಗೆ ಯಾಕೆ ಸೇರಿದಿ ಅಂತ. ಅಲ್ಲಿ ಸೇರಿ ಆ ಕಾಲೇಜಿನಲ್ಲಿ ಪ್ರಥಮ ರ್ಯಾಂಕು, ರಾಜೀವ ಗಾಂಧಿ ವೈದ್ಯಕೀಯ ಯೂನಿವರ್ಸಿಟಿಯಲ್ಲಿ ಎಂ ಬಿ ಬಿ ಎಸ್ನಲ್ಲಿ ಪ್ರಥಮ ರ್ಯಾಂಕು ಗಳಿಸಿದರು. So she is not a leader, she is a pioneer. The footsteps will always remain in Kanachur Medical College as the first rank holder of the first batch. ಕೇವಲ ವಿದ್ಯಾಭ್ಯಾಸದಲ್ಲಿ ಮಾತ್ರ ಅಲ್ಲ, ಶಿಕ್ಷಣೇತರ ಚ ಚಟುವಟಿಕೆಗಳು, ಸಂಗೀತ ಇದರಲ್ಲೂ ಆಸಕ್ತಿ ಇದೆ. ಇನ್ನು ವೈದ್ಯಕೀಯ ರಸಪ್ರಶ್ನೆ, ಮೆಡಿಕಲ್ ಕ್ವಿಝಿನಲ್ಲಿ ನಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲೂ ಹಲವಷ್ಟು ಬಹುಮಾನಗಳನ್ನು ಗಳಿಸಿದವರು. ಇವರ ತಾಯಿ ತಂದೆ, ಇವರ ತೀರ್ಥರೂಪರು ಕಿಳಿಂಗಾರು ಈಶ್ವರ ಭಟ್ ಅಂತ ನಮ್ಮ ಟೆಲಿಫೋನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ತಾಯಿ ಪೂರ್ಣಿಮಾ. ನಾನು ಆಗ ಹೇಳಿದಂತೆ ವಾಸುದೇವನನ್ನೆಲ್ಲರಿಗೂ ಗೊತ್ತು, ವಸುದೇವ ಗೊತ್ತಿರುವುದಿಲ್ಲ ಅಂತ ಹೇಳೋದಕ್ಕೆ ಇವರ ತೀರ್ಥರೂಪರು ಕಿಳಿಂಗಾರು ಈಶ್ವರ ಭಟ್ರು ಇಲ್ಲಿ ಬಂದಿದ್ದಾರೆ ಇವತ್ತು, ದಯಮಾಡಿ ಒಂದ್ಸಾರಿ ಎದ್ದು ನಿಲ್ಲಬೇಕು ಅಂತ.